ಸೊ ಇನ್ನು ನಿಮ್ಮ ಫೇವ್ರೇಟ್ಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ನಿಮ್ಮ ಫೇವ್ರೇಟ್ ಫಿಲ್ಮ್ ಯಾವುದು ಅಂತ ಕನ್ನಡದಲ್ಲೇ?
ಶ ಕನ್ನಡದಲ್ಲ? ಆ್ಯಕ್ಚುಲಿ ಹಾರರಲ್ಲಿ ನಾನಿನ್ನ ಬಿಡಲಾರೇನೆ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಓಕೆ.
ಆ್ಯಂಡ್ ನನಗೆ I am a very big fan of Doctor Vishnuvardhan.
Okay.
ಹಾಂ, ಬಂಧನ ಸಿನಿಮಾ ಅದು ತುಂಬ ಇಷ್ಟ ನನಗೆ. ಇನ್ನೂ ಹಲವಾರಿದೆ. ಮುಸ್ಸಂಜೆ ಮಾತು Super super cinema, Arasu cinema Puneeth Rajkumar ಅವ್ರದ್ದು.
ಓಕೆ, ಸುದೀಪ್ ಸರ್. ಸೊ ನಿಮ್ಮ ರೋಲ್ ಮಾಡೆಲ್ ಅವರೇನಾ?
ಅವರೇ ಆ್ಯಕ್ಚುಲಿ ಇನ್ಸ್ಪಿರೇಷನ್ ನನಗೆ. ಎಸ್, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡೋದಕ್ಕೂ PRK production ಥರ ಒಂದು ದೊಡ್ಡ ಪ್ರೊಡಕ್ಷನ್ ಆಗಬೇಕು ಅಂತ ಆಸೆ.
ಓಕೆ.
So yeah,
S, ಇನ್ನು ನಿಮ್ಮ ಫೇವ್ರೇಟ್ ಹೀರೋ ವಿಷ್ಣುವರ್ಧನ್ ಸರ್ ಅಂತ ಹೇಳಿದ್ರಿ. ಸೊ ಇವಾಗಿನ ಜನ್ರೇಷನಲ್ಲಿ ನಿಮ್ಮ ಫೇವ್ರೇಟ್ ಹೀರೋ ಹೀರೋಯಿನ್ ಯಾರು, ಯಾಕೆ ಅಂತ?
ಇವಾಗಿನ ಜನ್ರೇಷನಲ್ಲಿ ಆ್ಯಕ್ಚುಲಿ ಇವಾಗಿನ ಜನ್ರೇಷನಲ್ಲಿ ಫೇವ್ರೇಟ್ಸ್ ಅಂತ ಯಾರೂ ಇಲ್ಲ, but I admire their work. ಅವ್ರ ಕೆಲಸ ನಂಗೆ ತುಂಬ ಇಷ್ಟ. ಸುದೀಪ್ ಸರ್, ದರ್ಶನ್ ಸರ್, ಶಿವಣ್ಣ ಅವರಾಗಲಿ, Sharan sir. I am looking forward to work with him in the future.
Okay, so actor ಆಗಿ ವರ್ಕ್ ಮಾಡಕ್ಕೆ ಇಷ್ಟನಾ ಅಥವಾ ಪ್ರೊಡ್ಯೂಸ್ ಮಾಡಕ್ಕೆ ಇಷ್ಟನಾ ಅವರಿಗೆ ಫಿಲ್ಮ್ಸ್ನ?
ಡಿಪೆಂಡ್ಸ್, ಆ ಟೈಮಲ್ಲಿ ನನ್ನ ಮೂಡ್ ಹೆಂಗಿರುತ್ತೆ ಅಂತ.
ಓಕೆ.
ಇನ್ನೂ ಜಾಸ್ತಿ ದೊಡ್ಡ ಬಜೆಟ್ ಆಯಿತು ಅಂತಂದರೆ I think ಸ್ವಲ್ಪ ಕಷ್ಟ ಆಗಿಬಿಡೋದು ಆ್ಯಕ್ಟಿಂಗ್ ಮಾಡೋದು, because production ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಆಗಿಬಿಡುತ್ತೆ.
ಕಾನ್ಸಂಟ್ರೇಷನ್, ಹೌದು.
ಬಟ್ ನೋಡೋಣ, ಇನ್ನೊಂದು ಸ್ವಲ್ಪ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡಿಕೊಂಡು ನಾನು ಆ್ಯಕ್ಟ್ ಮಾಡೋ ಸ್ಕೋಪ್ ಏನಾದರೂ ಇದ್ದರೆ ಮಾಡ್ತೀನಿ. ಬಟ್ ಮಾಡಬೇಕು ಅಂತ ಅಲ್ಲ, just for the heck of the sake ಮಾಡಬೇಕು ಅಂತ ಅಲ್ಲ. If it is required, ಆ ಪಾತ್ರ ನಾನು ಮಾಡ್ಬೋದು, ನಾನು ಸೂಟ್ ಆಗ್ತೀನಿ ಅಂತಲೇ ಖಂಡಿತ ಮಾಡ್ತೀನಿ.
ಓಕೆ, ಇನ್ನು ನಿಮಗೆ ಈ ನಟಿಯಾಗಿ ನಿಮಗೆ ಜಾಸ್ತಿ ತೃಪ್ತಿ ಕೊಡುತ್ತಾ ಈ ನಟಿ ಅನ್ನುವಂಥ ರೋಲ್, ಅಥವಾ ನಿಮಗೆ ನಿರ್ಮಾಪಕಿಯಾಗಿ ಜಾಸ್ತಿ ತೃಪ್ತಿ ಇದೆಯಾ, ಹೇಗೆ?
ಆ್ಯಕ್ಚುಲಿ ಬೋತ್.
ಎರಡು.
ಎಸ್, ಯಾಕಂತಂದರೆ ಸ್ಟಾರ್ಟ್ ಮಾಡಿದ್ದು ನಟಿಯಾಗಿ, ಇವಾಗ ನಿಂತಿರೋದು ನಿರ್ಮಾಪಕಿಯಾಗಿ. ಸೊ ಬಟ್ ನಿರ್ಮಾಪಕಿ ಅಂತ ಅಂದಮೇಲೆ ಆ ರೆಸ್ಪೆಕ್ಟ್ ಬೇರೆ ಲೆವೆಲ್ ಇದೆ. ಆ್ಯಕ್ಟರ್ ಎಲ್ಲಿರ್ತಾರೋ ಅದಕ್ಕಿಂತ 1% ಜಾಸ್ತಿ ನಿರ್ಮಾಪಕಿಯಾಗಿ ಅದು ನೋಡಿದ್ದೀನಿ, ಫೀಲ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಎಕ್ಸ್ಪೀರಿಯನ್ಸ್ ಮಾಡಿದೆ.
ಸೊ ಎರಡೂ ಅಷ್ಟೇ ಈಕ್ವಲಿ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ 1% ಪ್ರೊಡ್ಯೂಸರ್ ಆಗಿ.
ಓಕೆ, ಇನ್ನು ಯಾವ ರೀತಿ ಪಾತ್ರಗಳನ್ನ ಮಾಡ್ಬೇಕಂದ್ರೆ ಈ ರೀತಿ ಮಾಡಬೇಕು ಅಂತ ಏನಾದ್ರು ಆಸೆ ಇದೆಯಾ, ಅಥವಾ ಈ ರೀತಿ ಫಿಲ್ಮ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಈ ರೀತಿ ಕಾಂಟೆಂಟ್ ಇರೋ ಥರದ್ದು ಮಾಡಬೇಕು, ಹಂಗೇನಾದ್ರೂ ಆಸೆ ಇದೆಯಾ?
ನಾನು ನೆಕ್ಸ್ಟ್ ಪ್ರೊಡಕ್ಷನ್ ಯಾವುದೇ ಮಾಡಲಿ, ಕಾಂಟೆಂಟ್ ಇರೋದೇ ಮಾಡ್ತೀನಿ. ಸುಮ್ಮನೆ ಶೋಕಿಗೋಸ್ಕರ ಸಿನಿಮಾ ಅಂತೂ ಮಾಡಲ್ಲ, ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲ. ಆ್ಯಂಡ್ ಪಾತ್ರ ಅಂತ ಬಂದಾಗ ಎಲ್ಲ ಪಾತ್ರ ಮಾಡಬೇಕು ಅಂತ ಆಸೆ ಇದೆ. ಡಾಕ್ಟರ್ ಆಗಲಿ, ಟೀಚರ್ ಆಗಲಿ, ಅಥವಾ IAS ಅಧಿಕಾರಿ ಆಗಲಿ, ಈ ಥರ ಎಲ್ಲ ಮೈಂಡಲ್ಲಿದೆ. ಒಂದು ಕಾಮನ್ ಲೇ ಮ್ಯಾನ್ ಆಗಲಿ, ಆ ಥರ ಎಲ್ಲ ಮಾಡಬೇಕು ಅಂತ ಇದೆ. Let's see, hope for the best, fingers cross.